ನನ್ನ ಕರ್ನಾಟಕ ಸಮುದಾಯಕ್ಕೆ ಟಿಜಿ ಸರ್ವೆ ಮಾಡುವುದರ ಮುಖಾಂತರ ನಮ್ಮ ಅಂಕಿ ಅಂಶಗಳನ್ನು ಗಣತಿಗೆ ತಗೊಂಡಿದೆ ಸರ್ಕಾರ. ಆ, ಸೆಪ್ಟೆಂಬರ್ ಹದಿನೈದರಿಂದ ನಲವತ್ತೈದು ದಿನಗಳ ಕಾಲ ಸರ್ವೆ ಮಾಡಲಾಗುತ್ತೆ ಟಿಜಿ ಸರ್ವೆ. ಯಾವುದೇ ರೀತಿ ಭಯ ಪಡೋ ಅವಕಾಶ ಅವಕಾಶಗಳಿಲ್ಲ. ನಮ್ಮವರೇ ಸರ್ವೆಗೆ ಬರ್ತಿದ್ದಾರೆ. ನಲವತ್ತೈದು ದಿನಗಳ ಒಳಗೆ ನೀವು ನಿಮಗಾಗಿ ಅವಕಾಶ ಮಾಡಿಕೊಂಡು ಟಿಜಿ ಸರ್ವೆದಲ್ಲಿ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ಸ್ವಲ್ಪ ಹಾಕಿ ನಮ್ದು
ಇರ್ಲಿ ತಡಿಲ್ಲ.
ಊಟ ಯಾಕೆ ಹಾಕ್ತೀರಿ? ಉದ್ದ ಹಿಂಗೆ ಆಟಕ್ಕೆ ಹಾಕಿ ಉದ್ದಿದ್ರಲ್ಲ, ಸ್ವಲ್ಪ ಕಟ್ ಮಾಡಿ.
ಹಿಂಗ್ ಹಿಡ್ಕೊಂಡು.
ಗಾಡ್ಯಾಗ ಇತ್ತಿರಲ್ಲ. ಇಲ್ಲಿ ಇಲ್ಲಿ ಹಿಂಗೆ ಹಚ್ಚಿ, ಹಿಂಗೆ ಹಿಂಗೆ ಹಚ್ಚಿರ ಮತ್ತೆ ಉದ್ದ.
ಇರ್ಲಿ, ಫೋನ್ ತೆಗಿಬೇಡ. ಇರ್ಲಿ, ಕಟ್ ಮಾಡಬೇಡ್ರಿ. ನಮಸ್ತೆ ಕರ್ನಾಟಕದ ನನ್ನ ಸಮುದಾಯದ ಬಳಗದವರಿಗೆ. ಸರ್ಕಾರ ಟಿಜಿ ಸರ್ವೆ ಅಂತ ಅಂದ್ ಹಮ್ಮಿಕೊಂಡಿದೆ. ಟಿಜಿ ಸರ್ವೆ ಅಂತ ಅಂದ್ ಹಮ್ಮಿಕೊಂಡಿದೆ. ನಮ್ಮ ಸಮಸ್ತ ಸಮುದಾಯದವರು ಕರ್ನಾಟಕದಲ್ಲಿ ಟಿಜಿ ಸರ್ವೆ ಮಾಡುವುದರ ಮುಖಾಂತರ ನಮ್ಮನ್ನು ಗಣನೆಗೆ ತಗೊಂಡಿದ್ದಾರೆ. ನಲವತ್ತೈದು ದಿವಸಗಳ ಕಾಲ ನಮ್ಮ ಸರ್ವೆ ನಡೆಯುತ್ತೆ, ಟಿಜಿ ಸರ್ವೆ ನಡೆಯುತ್ತೆ. ನಿಮಗೆ ಹತ್ತಿರವಾದ ಗೌರ್ಮೆಂಟ್ ಆಸ್ಪತ್ರೆ ಇರ್ಬೋದು, ಅದು ತಾಲೂಕು ಆಸ್ಪತ್ರೆಯಲ್ಲಿ ನಮ್ಮವರೇ ಆದ ಟಿ ಜಿ ಮೆಂಬರ್ಗಳು ಬಂದು ನಿಮ್ಮ ಸರ್ವೆ ಮಾಡ್ತಿದ್ದಾರೆ. ಸರ್ವೆ ಮುಖಾಂತರ ಸರ್ಕಾರದ ಜೊತೆ ನಮ್ಮ ಬಲ ತೋರಿಸ್ಕೋಬೇಕು. ಎಲ್ಲ ನಿಮ್ಮ ಅನುಕೂಲಕ್ಕೆ ಬಿಡುವು ಮಾಡಿಕೊಂಡು ಸರ್ವೆ ಕೈ ಜೋಡಿಸೋಣ. ಸರ್ಕಾರ ನಮ್ಮ ಜೊತೆಗಿದೆ, ನಾವೆಲ್ಲ ಸರ್ಕಾರ ಜೊತೆಗಿರೋಣ.
ಹಿಂಗ್ ಕೆಳಗೆ ಇರ್ತೈತಿ ನೋಡಿ. ಹ್ಮ್ ಮಮ್ಮಿ ಹತ್ತಿಡ್ರಿ ಹಂಗ ನೀವ.
ಹಾ, ಬನ್ನಿ. ಹ್ಮ್ ಕಟ್ ಮಾಡ್ಬಾರ್ದು, ಸರಿ. ಇದು ಕೈ ಯಾರು ನೋಡ್ರಿ. ನಮಸ್ತೆ ನನ್ನ ಸಮಸ್ತ ಕರ್ನಾಟ ಕರ್ನಾಟಕ ಜನತೆಗೆ.